ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸಂಡೇ, ಈಗ ಆಲ್ಮೋಸ್ಟ್ ಎಂಟು ಗಂಟೆ ಆಗ್ತಾಯಿದೆ. ನಾನು ಏಳುವರೆ ಹಂಗೆ ಎದ್ದು ಫ್ರೆಶ್ ಆಗಿ ಇವಾಗ ಬಂದೆ ಕಿಚನಿಗೆ. ಮಕ್ಕಳು ಇನ್ನೂ ಹೇಳ್ಬೇಕಷ್ಟೇ, ಪಾಪ ಮಲ್ಕೊಳ್ಳಿ ಅಂತ ಬಿಟ್ಟೆ. ವತ್ಸನಿಗೆ ಜ್ವರ ಇವಾಗ ಒಂದು ಬೆಳಗ್ಗೆ ಆರು ಗಂಟೆ ಎಲ್ಲ ಆದಮೇಲೆ ಸ್ವಲ್ಪ ಮೈ ತಣ್ಣಗಾಯಿತು. ನಿನ್ನೆ full day Saturday high fever. ನನಗೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಯಾಕಿದು ಕಮ್ಮಿ ಆಗ್ತಿಲ್ಲ ಅಂತ ಹೇಳಿ. ಯಾಕಂದರೆ ಫೋರ್ ಅವರ್ಸಿಗೆ ಒಂದ್ಸಲ ಮೆಡಿಸಿನ್ ಅಂತೂ ಕೊಡ್ತಾ ಇದ್ದೀನಿ. ಅದೇ ವೈರಲ್ ಫೀವರ್ ಅಂದರೆ ಹಾಗೆ ಇರುತ್ತಲ್ಲ, ಸ್ವಲ್ಪ ಒಂದಿನ ಹೈ ಇರುತ್ತೆ ಅಂತ ಹೇಳಿದರು ಡಾಕ್ಟ್ರು ಮುಂಚೆ. ಆ ದಿನ ಆ ಟೈಮಲ್ಲಿ ಇದು ಅಷ್ಟೊಂದು ಆಗಿರಲಿಲ್ಲ, ಬೇಗ ಕಮ್ಮಿ ಆಗಿತ್ತು. ಈ ಸಲ ಬಿಡೋದೇ ಇಲ್ಲ ಜ್ವರ, ಹೆಂಗೆ ಅಂತ ಅರ್ಥ ಆಗ್ತಿರ್ಲಿಲ್ಲ ನನಗೆ. ಇವಾಗ ಈಗ ಪರವಾಗಿಲ್ಲ, ಒಂದು ಸ್ವಲ್ಪ ತಣ್ಣಗಾಗಿದೆ, ನಂಗೆ ಸಮಾಧಾನ ಆಯಿತು. ಹಾಗೆ ನನಗೂ ರಾತ್ರಿ ಸ್ವಲ್ಪ ನಿದ್ದೆ ಎಲ್ಲ ಕಮ್ಮಿ ಆಯಿತು. ಅವನಿಗೆ ಮೆಡಿಸಿನ್ ಕೊಡೋದು ಅದು ಇದು ಅಂತ ಹೇಳಿ ಅವನು ಕೆಮ್ತಾ ಇದ್ದ, ನಿದ್ದೆ ಮಾಡ್ತಿರ್ಲಿಲ್ಲ ಸರಿಯಾಗಿ. ಸೊ ಹಾಗೆಲ್ಲ ನಂದು ನಿದ್ದೆ ಸ್ವಲ್ಪ ಇದಾಯಿತು, ಏನು ಮಾಡೋದು ಅಲ್ವಾ. ಸೊ ಎದ್ದೆ ಮತ್ತೆ ಏಳುವರೆಗೆ ಎದ್ಬಿಟ್ಟೆ, ಎಚ್ಚರ ಆಗಿತ್ತು ಬೇಗನೆ, ಸುಮ್ಮನೆ ಮಲ್ಕೊಂಡಿದ್ದೆ. ಹಾಗೆ ಈಗ ಕಿಚನಿಗೆ ಬಂದೆ. ನನಗೆ ದೋಸೆ ಹಿಟ್ಟಿದೆ, ಮೊನ್ನೆ ಕಾಳೆಲ್ಲ ನೆನೆಸಿ ಹಾಕಿದ್ದೆ ಅಲ್ಲ, ಅದ್ರದ್ದು ಹಿಟ್ಟಿದೆ. ನಾವೇನು ಎರಡೆರಡು ದೋಸೆ ತಿಂತೀವಿ, ನಾನು ವಿಶ್ರುತ್ ತಿನ್ನೋದು, ವತ್ಸ ತಿನ್ನಲ್ಲ. ಸೊ ಹಾಗೆ ನಮಗೆ ಅದು ಎರಡು ದಿನಕ್ಕೆ ಸಾಕಾಗತ್ತೆ ಹಿಟ್ಟು ಮಾಡಿದರೆ. ಅವನಿಗೆ ವತ್ಸನಿಗೆ ಕುಚ್ಚಲಕ್ಕಿ ಅನ್ನ ಇದೆ, ನಿನ್ನೆ ರಾತ್ರಿ ಮಾಡಿದ್ದು, ಅದನ್ನೇ ಒಂದ್ಸಲ ಸ್ವಲ್ಪ ನೀರು ಹಾಕಿ ಕುದಿಸಿ ಕೊಡ್ತೀನಿ, ಅವನಿಗೆ ಅನ್ನ ಆಗತ್ತೆ. ಸೊ ಹೀಗೆ ಇವತ್ತಿನ ತಿಂಡಿ ಸಾರ್ಟ್ ಔಟ್ ಆಯಿತು. ಹಿಟ್ಟಿರೋದ್ರಿಂದ ಸುಲಭ ಆಗತ್ತೆ ಮಾಡೋದಕ್ಕೆ, ಇಲ್ಲಾಂದರೆ ಬೆಳಿಗ್ಗೆ ಎದ್ದು ಏನು ಮಾಡೋದು ಏನು ಮಾಡೋದು ಅಂತ ಅದೇ ಆಗುತ್ತೆ. ಹಿಟ್ಟು ತೆಗೆದಿಟ್ಟೆ, ಮಕ್ಕಳು ಇನ್ನು ಹೇಳ್ಬೇಕಷ್ಟಲ್ವ. ನಾನು ನನ್ನ ಬೆಳಗಿನ ಡ್ರಿಂಕ್ ಕುಡಿತೀನಿ, ಜೀರಾ ವಾಟರ್ ಮಾಡ್ಕೋತೀನಿ. ಡ್ರಿಂಕ್ ರೆಡಿ ಆಯಿತು. ಇದು ಒಂದು ಸ್ವಲ್ಪ ತಣ್ಣಗಾಗೋದ್ರಲ್ಲಿ, ಬಿಸಿ ಆರೋ ಅಷ್ಟರಲ್ಲಿ ನನಗೆ ಇನ್ನೊಂದು ಕೆಲಸ ನೆನಪಾಯಿತು. ನನಗೆ ಒಂದು ಕಾಳು ನೆನೆ ಹಾಕಬೇಕಿತ್ತು. ಇದು ನೋಡಿ ಅಲಸಂಡೆ ಕಾಳು. ಇವತ್ತು ಸಾಂಬಾರು ಮಾಡಬೇಕು ಅಂತ ಇದ್ದೀನಿ, ಮಕ್ಕಳಿಗೆ ತುಂಬ ಇಷ್ಟ ಇದು. ಇದು ನಾನು ಬೇಯಿಸೋದು ಕುಕ್ಕರ್ನಲ್ಲೇ ಬೇಯತ್ತೆ, ಆದರೂ ಕೂಡ ಒಂದು ನಾವು ಅರ್ಧ ಗಂಟೆ ಆದರೂ ನೀರಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅದು. ಹಾಗಾಗಿ ನಾನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿಟ್ಟಿರ್ತೀನಿ ಯಾವಾಗ್ಲೂ.
ಆ್ಯಂಡ್ ಇದು ನನ್ನ ಮೊಸರು ಕೂಡ ಆಗಿದೆ.
ಇವಾಗ ಸೋಫಾ ಮೇಲೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಜೀರಾ ವಾಟರ್ನ ನಿಧಾನವಾಗಿ ಕುಡಿತಾ ಇದ್ದೀನಿ, ಸಿಪ್ ಬೈ ಸಿಪ್ಪು. ಅದು ತುಂಬ ತಣ್ಣಗಾದರೆ ನಂಗೆ ಒಳ್ಳೆಯದಾಗಲ್ಲ, ಸ್ವಲ್ಪ ಬಿಸಿ ಇರಬೇಕು.
ನಾನು ನನಗೆ ದೋಸೆ ಮಾಡ್ಕೋತೀನಿ, ಮಕ್ಕಳು ಎದ್ದಿಲ್ಲ, ಅವ್ರಿಗೆ ವೆಯ್ಟ್ ಮಾಡಿದ್ರೆ ನಂಗೆ ಲೇಟ್ ಆಗುತ್ತೆ. ನಾನು ತುಂಬ ಲೇಟ್ ಮಾಡಲ್ಲ, ನನಗೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮತ್ತೆ ಎಕ್ಸಸೈಸ್ ಮಾಡಬೇಕಾಗತ್ತೆ, ಹಾಗೆ ಬೇಗ ತಿನ್ನಬೇಕು. ಅದಕ್ಕೆ ನನ್ನ ದೋಸೆ ನಾನು ಮಾಡ್ಕೊಂಡು ತಿಂತೀನಿ, ಅವ್ರದ್ಮೇಲೆ ಅವ್ರಿಗೆ ಫ್ರೆಶ್ ಆಗಿ ಮಾಡೋದು. ತುಪ್ಪ ಫ್ರಿಜ್ಜಲ್ಲಿತ್ತು, ಹಾಗೆ ಹೊರಗಿಟ್ಟೆ, ಗಟ್ಟಿ ಇರುತ್ತಲ್ಲ ದೋಸೆಗೆ ಹಾಕಕ್ಕೆ ಬೇಕು, ತೆಗಿಯೋಕ್ಕೆ ಬರುತ್ತೆ, ಅಷ್ಟು ಕಲ್ಲು ಥರ ಇರಲ್ಲ, ಆದರೂ ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟರೆ ಅದು ಮೆಲ್ಟ್ ಆಗುತ್ತೆ. ಓಕೆ, ನನ್ನ ತಿಂಡಿ ರೆಡಿ ಆಯಿತು. ಎರಡು ದೋಸೆ, ಜೇನು ಮತ್ತು ಮಿಡಿ ಉಪ್ಪಿನಕಾಯಿ. ಇವತ್ತು ಚಟ್ನಿ ಎಲ್ಲ ಮಾಡಿಲ್ಲ, ಮಾಡೋಕ್ಕೆ ಬೋರಾಯಿತು. ಇದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ ನಮಗೆ. ಹಾಗೆ ಬೆಲ್ಲದ ಕಾಫಿನೂ ಆಗಿದೆ. ತಿಂದು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ದೋಸೆ ಪ್ಲೇಟಿಗೆ ಹಾಕ್ಕೊಂಡು ಇನ್ನೇನು ತಿನ್ನಬೇಕು ಅಂತ ಬಂದು ಕೂತೆ, ಅಷ್ಟರಲ್ಲಿ ವತ್ಸ ಎದ್ದು ಬಂದ. ಆಮೇಲೆ ನಂದು ಕಾಫಿ ಎಲ್ಲ ತಣ್ಣಗಾಗತ್ತೆ, ನೀನು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ತಿಂದು ಬರ್ತೀನಿ ಅಂತ ತಿನ್ನೋಕೆ ಶುರು ಮಾಡಿದೆ. ಹಾಗೆ ಅವನಿಗೆ ಅನ್ನನೂ ಬಿಸಿ ಮಾಡಬೇಕಿತ್ತು, ಸ್ವಲ್ಪ ನೀರು ಹಾಕಿ ಅನ್ನನ ಕುದಿಸ್ಕೊತಾ ಇದ್ದೀನಿ. ಆಮೇಲೆ ನೀರು ತೆಕ್ಕೊಂಡ್ರೆ ಆಯಿತು, ಚೆನ್ನಾಗಾಗತ್ತೆ ಈ ರೀತಿ ಬಿಸಿ ಮಾಡಿದ್ರೆ. ಹಾಗೆ ನಾನು ಅವನಿಗೆ ಜ್ವರ ಹೇಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ, ಬಿಸಿ ಇದೆ, ಕಮ್ಮಿನೇ ಆಗ್ತಿಲ್ಲ ಅಂತ ಅದೊಂದು ಟೆನ್ಷನ್ ನನಗೆ. ಸ್ಕೂಲಿಗೆ ಹೋಗೋ ಮಕ್ಕಳಿರುವಾಗ ಇದೊಂದು ಹೀಗೆ ಅಲ್ವಾ, ಶೀತ ಜ್ವರ ಅಂತ ಮುಗಿಯೋದೇ ಇಲ್ಲ, ಅದಂತೂ ಬರ್ತಾ ಇರತ್ತೆ. ಬಟ್ ಇದು ಸ್ವಲ್ಪ ಯಾಕೋ ಜಾಸ್ತಿ ಆಯಿತು. ಹಾಗೆ ನಾನು ಅನ್ನ ಬಿಸಿ ಮಾಡ್ತಿದ್ದೆ, ಆವಾಗ ಅವನು ಏನೋ ಅಳೋಕ್ಕೆ ಶುರು ಮಾಡಿದೆ. ಏನಾಯಿತು ಅಂದರೆ ವಾಂತಿ ಬರೋ ಥರ ಆಗ್ತಿದೆ ಅಂದ. ಹಾಗೆ ಬಾತ್ರೂಮಿಗೆ ಕರ್ಕೊಂಡೋದೆ ಅಂತ ಹಾಗೇನು ಬಂದಿಲ್ಲ, ಸ್ವಲ್ಪ ನೀರು ಥರ ಬಂತಷ್ಟೇ. ನಾನು ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಮಲಗಿಸ್ದೆ. ಆಮೇಲೆ ಇವಾಗ ಅನ್ನ ಬಿಸಿ ಮಾಡಿ ಆಯಿತು, ಅದನ್ನು ತೊಗೊಂಡು ಬಂದೆ. ಅವನಿಗೆ ಮೊಸರು ಮತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ, ಅದನ್ನು ಹಾಕಿ ಊಟ ಮಾಡ್ತಾನೆ. ಈ ಕಡೆ ವಿಶ್ರುತನು ಎದ್ದು ಬಂದಿದ್ದ, ಅವ್ನು ಮಾತಾಡ್ತಿದ್ದ ಏನಾಯಿತು ಅಂತ. ನಾನು ಈ ಥರ ಆಯಿತು ಅಂದಾಗ ಅವ್ನು ಮತ್ತೆ ಡಾಕ್ಟ್ರ್ ಹತ್ರ ಹೋಗಬೇಕಾಗತ್ತಾ ಅಂತೆಲ್ಲ ಹಾಗೆಲ್ಲ ಮಾ ಡಿಸ್ಕಸ್ ಮಾಡ್ತಾ ಇದ್ದ. ಅದೇ ಮಾತಾಡ್ತಿದ್ವಿ ನಾವು. ಊಟ ಎಲ್ಲ ಆದಮೇಲೆ ನಾನು ಕಸ ಗುಡಿಸ್ತಾ ಇದ್ದೆ, ನಾನು ಕೆಲಸ ಮಾಡ್ತಾಯಿದ್ದೆ, ಆಲ್ಮೋಸ್ಟ್ ಆಗಿತ್ತು. ಅವಾಗ ಇವನು ಅಲ್ಲಿ ಸುಮ್ಮನೆ ಕುತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಬೋರ್ ಆಗ್ತಿತ್ತು ಅವನಿಗೆ. ಹಾಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತ ಬಂದು ಕಸನೆಲ್ಲ ಆ ಕಡೆ ಈ ಕಡೆ ಮಾಡ್ತಿದ್ದ. ಆಮೇಲೆ ಫೈನಲಿ ಕೊಡು ನನಗೆ ಅಂತ ತಗೊಂಡು ಗುಡಿಸ್ತಾ ಇದ್ದೀನಿ. ಅದಾದ ನಂತರ ನಾನು ಒಂದು ಲೋಡು ಬಟ್ಟೆ ಹಾಕಿದೆ ಒಗೆಯೋಕ್ಕೆ, ಇಲ್ಲಾಂದರೆ ಅಲ್ಲೇ ರಾಶಿ ಆಗುತ್ತೆ ಆಮೇಲೆ ಒಗ್ದಿಲ್ಲ ಅಂದರೆ.
ಅದೆಲ್ಲ ಆಗಿ ಮತ್ತೆ ಕಿಚನಿಗೆ ಬಂದೆ. ಇಲ್ಲಿ ಕಾಳು ನೆನೆ ಹಾಕಿದ್ದೆ ಅಲ್ಲ ನಾನು, ಅದು ಚೆನ್ನಾಗಿ ನೆಂದಿತ್ತು. ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಫಸ್ಟೇ ಬೇಯಿಸ್ಕೊಂಡ್ಬಿಟ್ರೆ ಆಮೇಲೆ ಸಾಂಬಾರು ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಕಾಳಿಗೆ ಈರುಳ್ಳಿ ಮಿಕ್ಸ್ ಮಾಡಿದ್ರು ಚೆನ್ನಾಗಿರುತ್ತೆ ಸಾಂಬಾರಿಗೆ. ಇವತ್ತು ನಾನು ಬೀನ್ಸ್ ಹಾಕ್ತಾಯಿದ್ದೀನಿ. ಇವಾಗ ನಾನು ಇದೊಂದು ಹೊಸದು ಕಂಡುಹಿಡಿದು ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕ್ಯಾಂಡಿ ತಂದಿದ್ದಿತ್ತು, ಮಕ್ಕಳು ತಿಂದು ಕೆಳಗಿಟ್ಟಿದ್ರು. ನನಗೂ ಅದನ್ನು ನೋಡಿದಾಗ ಆಸೆ ಆಯಿತು, ನಾನು ಒಂದು ತೊಗೊಂಡು ಬಾಯಿಗೆ ಹಾಕಿದೆ. ಕೆಲಸ ಮಾಡುವಾಗ ಖುಷಿ ಆಗುತ್ತೆ ತಿಂತಾಯಿದ್ರೆ ಅಂತ ಹೇಳಿ ಬೀನ್ಸನ್ನೆಲ್ಲ ನಾರು ತೆಗೆದು ಕಟ್ ಮಾಡಿ ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಒಲೆ ಮೇಲೆ ಸಾಂಬಾರಿಗೆಲ್ಲ ಬೇಯೋದಕ್ಕಿಟ್ಟು ನಾನು ಬಾಲ್ಕನಿಗೆ ಬಂದೆ. ನನಗೆ ದೊಡ್ಡ ಪತ್ರೆ ಸೊಪ್ಪು ತಗೊಳ್ಬೇಕಿತ್ತು ಪಾಟಿಂದ. ಹಾಗೆ ಇಲ್ಲಿ ಗಿಡಗಳಿಗೆಲ್ಲ ಈ ಹುಳ ತುರ್ಸತ್ತಲ್ಲ, ನಮ್ಮ ಮೈಯೆಲ್ಲ ತುರ್ಸೋವಂಥ ಹುಳ, ನಾವು ಕಂಬಳಿ ಹುಳ ಅಂತ ಹೇಳ್ತೀವಿ ಅದಕ್ಕೆ, ಅದು ಬಂದಿದೆ ಆಯಿತಾ. ಮೊನ್ನೆ ಒಂದು ದೊಡ್ಡದು ಕಾಣಿಸ್ತು ನನಗೆ. ಅದಕ್ಕಿಂತ ಮುಂಚೆ ಚಿಕ್ಕ ಚಿಕ್ಕ ಮರಿ ಎರಡು ಸಿಕ್ಕಿತ್ತು. ಅದು ಎಲೆಗಳನ್ನೆಲ್ಲ ತಿಂದು ಎಲೆ ಎಲ್ಲ ಖಾಲಿ ಆಗ್ತಿದೆ ಗಿಡದಲ್ಲಿ, ಕಟ್ ಕಟ್ ಮಾಡಿ ಹಾಕ್ತಾಯಿದೆ. ಅದು ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನನಗೆ, ಲಾಸ್ಟಿಗೆ ಸಿಕ್ತು.
ನಾನು ಸೊಪ್ಪು ತಗೊಂಡು ಬಂದು ಗ್ಯಾಪಲ್ಲಿ ಬಟ್ಟೆನೂ ಹಾಕ್ಬಿಟ್ಟು ಬಂದೆ ಹೊರಗೆ, ಒಳ್ಳೆ ಬಿಸಿಲಿದೆ. ಅಷ್ಟರಲ್ಲಿ ಇದು ಕಾಳು ಬೆಂದು ರೆಡಿ ಆಗಿತ್ತು. ಹಾಗೆ ಇಲ್ಲಿ ಬೀನ್ಸ್ ಬೇಯೋದಕ್ಕೆ ಇಟ್ಟಿದ್ದೆ, ಅದೂ ಆಗಿದೆ. ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಕಾಳುಗಳನ್ನು. ಸಾಂಬಾರ್ ಮಸಾಲೆ ಹುರಿದು ರೆಡಿ ಆಯಿತು. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಯಿ ತುರಿ ಅಥವಾ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಇದಕ್ಕೆ ಹಾಕ್ಕೊಳ್ತೀನಿ. ಇದು ತಣ್ಣಗಾದ್ಮೇಲೆ ರುಬ್ಕೊಳ್ತೀನಿ. ಇನ್ನು ಸ್ವಲ್ಪ ತಣ್ಣಗಾಗಲಿ, ಇಲ್ಲಾಂದರೆ ಬಿಸಿ ಆಗುತ್ತೆ ರುಬ್ಕೊಳ್ಳುವಾಗ. ಇದು ದೊಡ್ಡ ಪತ್ರೆ ಸೊಪ್ಪು ತಂದಿಟ್ಟಿದ್ದೆಲ್ಲ ನಾನು, ಅದನ್ನು ಇವಾಗ ಈ ರೀತಿ ಫೋರ್ಕಲ್ಲಿ ಚುಚ್ಕೋತೀನಿ. ಇದು ಶೀತಕ್ಕೆಲ್ಲ ತುಂಬ ಒಳ್ಳೇದಾಗತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ವತ್ಸನಿಗೆ ಸ್ವಲ್ಪ ಕಫ ಇದೆ ಒಳಗಡೆ, ಹಾಗೆ ಸ್ವಲ್ಪ ಅದರ ರಸ ಕೊಡೋಣ ಅಂತ ತಂದಿಟ್ಟಿದ್ದು ನಾನು. ಇದು ಗ್ಯಾಸ್ ಮೇಲೆ ಡೈರೆಕ್ಟಾಗಿ ನಮ್ಮ ಕೈಯಲ್ಲಿ ಹಿಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಈ ರೀತಿ ಚುಚ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೇರೆ ಯಾವುದಾದ್ರೂ ಕಡ್ಡಿ ಇದ್ದರೆ ಆ ಥರನೂ ಮಾಡ್ಬೋದು. ಈ ರೀತಿ ಇಟ್ಕೊಳ್ತೀನಿ. ಈ ಥರ ನಾನು ಇದನ್ನು ಸ್ವಲ್ಪ ಮೇಲೆ ಹಿಡ್ಕೊಳ್ತೀನಿ, ಡೈರೆಕ್ಟ್ ಗ್ಯಾಸಲ್ಲಿ ಇಡೋಕ್ಕೆ ಹೋಗಲ್ಲ. ಯೂಶ್ವಲಿ ಇದನ್ನು ಊರಲ್ಲೆಲ್ಲ ಹೇಗೆ ಮಾಡ್ತಾರಂದರೆ, ಬಾಳೆ ಎಲೆಯಲ್ಲಿ ಇದನ್ನು ಸುತ್ತಿ ಕಟ್ಬಿಟ್ಟು ಕೆಂಡ ಇರುತ್ತಲ್ಲ ಒಲೆಯಲ್ಲಿ, ಅದರೊಳಗಡೆ ಹಾಕಿ ಇದನ್ನು ಸ್ವಲ್ಪ ಬೇಯಿಸ್ತಾರೆ. ಈ ರೀತಿ ಗ್ಯಾಸ್ ಮೇಲೆ ಇಡೋದಲ್ಲ, ಬಟ್ ನಮಗೆ ಇವಾಗ ಆ ಥರ ಎಲ್ಲ ಇಲ್ಲಿ ಇಲ್ಲ ಅಲ್ವಾ, ಹಾಗಾಗಿ ಗ್ಯಾಸ್ ಮೇಲೆ ಮಾಡ್ಕೋತೀನಿ ಅಷ್ಟೇ. ಒಂದು ಸ್ವಲ್ಪ ಇದು ಬಿಸಿ ಆಗಬೇಕು, ಅವಾಗ ಇದರಿಂದ ರಸ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಬಾಡ್ದಾಗ ಅದ್ರ ಸೊಪ್ಪಿಂದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಇದು ಬಿಸಿ ಇರುವಾಗಲೇ ನಾವಿದ್ರ ರಸನ ತೆಗಿಬೇಕು. ನೋಡಿ ಇವಾಗ ಬರ್ತಾ ಇದೆ.
ರಸ ತೆಗ್ದಾದ್ಮೇಲೆ ಬಿಸಿ ಬಿಸಿ ಆ ಸೊಪ್ಪನ್ನೇ ಅವನ ಮೂಗಿಗೆ ಹಣೆಗೆಲ್ಲ ಮುಟ್ಟಿಸ್ತಾ ಇದ್ದೀನಿ. ಕಫ ಕರಗೋದಕ್ಕೆಲ್ಲ ಚೆನ್ನಾಗಾಗತ್ತೆ, ಹಾಗೆ ಮೂಗು ಕಟ್ಟದಂಗೆಲ್ಲ ಇದ್ದರೆ ಅದಕ್ಕೂ ಒಳ್ಳೆಯದಾಗತ್ತೆ.
ಇದಕ್ಕಿವಾಗ ಒಂದು ಸ್ವಲ್ಪ ಜೇನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮಕ್ಕಳಿಗೆ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಇದೇನು ಕಹಿ ಎಲ್ಲ ಇರಲ್ಲ, ಆದರೂ ಒಂದೆರಡು ಡ್ರಾಪ್ ಜೇನು ಹಾಕ್ಕೊಳ್ಳೋದು ಒಳ್ಳೆಯದು ಮಕ್ಕಳಿಗೆ ಕೊಡುವಾಗ.
ಜೇನು ಹಾಕಿ ರಸನ ಕುಡಿಯೋದಕ್ಕೆ ಕೊಡ್ತಾ ಇದ್ದೀನಿ. ಕುಡ್ದ ಬೇಡ ಅಂತೇನು ಹೇಳಲ್ಲ, ಹಾಗಾಗಿ ಪರವಾಗಿಲ್ಲ. ಸಾಂಬಾರೂ ಆಯಿತು. ಅದಾದಮೇಲೆ ಎಲ್ಲ ಕ್ಲೀನಿಂಗ್ ಕೆಲಸನೂ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಕಟ್ ಮಾಡಿದಿತ್ತಲ್ಲ, ಅದನ್ನು ನಾನು ಫ್ರಿಜ್ಜಲ್ಲಿ ಈ ರೀತಿ ಒಂದು ಕಪ್ಪಲ್ಲಿ ಹಾಕಿ ಫ್ರಿಜ್ಜಲ್ಲಿ ಹಾಗೇ ಇಡ್ತೀನಿ.
ನಾನು ಎಲ್ಲ ಕೆಲಸ ಆಗಿ ಕೆಳಗೆ ಹೋಗಿ ಇವಾಗ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದೆ. ಇವತ್ತು ವೆಜಿಟೇಬಲ್ ಟ್ರಕ್ ಬರೋದು ನಮ್ಮ ಅಪಾರ್ಟ್ಮೆಂಟಲ್ಲಿ. ಸೊ ತರಕಾರಿ ಏನು ಜಾಸ್ತಿ ತೊಗೊಂಡು ಬಂದಿಲ್ಲ ನಾನು, ಒಂದು ಸ್ವಲ್ಪ ಬೀನ್ಸು, ಆಮೇಲೆ ಇದು ಕರಿಬೇವು ಇಂಥದ್ದೆಲ್ಲ ತೊಗೊಂಬಂದೆ. ಫ್ರೂಟ್ಸ್ ಅಂತೂ ಎಲ್ಲನೂ ಖಾಲಿ ಆಗಿತ್ತು. ಹಾಗೆ ಸ್ವಲ್ಪ ಆರೆಂಜು, ಮುಸುಂಬಿ, ಆಮೇಲೆ ದಾಳಿಂಬೆ, ಆ್ಯಪಲು ಇದೆಲ್ಲ ತೊಗೊಂಡು ಬಂದೆ.
ಕರಿಬೇವು, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ನಾನೊಂದು ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿರೋದು ಹೇಳ್ತಾ ಇದ್ದೀನಿ. ಈ ಬಾಕ್ಸಲ್ಲಿ ಹಾಕಿಡ್ತೀನಲ್ಲ, ಇದು ಎಷ್ಟು ಎರಡು ವಾರ ಆದರೂ ಹಾಳಾಗಲ್ಲ. ನಾನು ಲಾಸ್ಟ್ ಟೈಮು ಬಾಕ್ಸ್ ಇರಲಿಲ್ಲ, ಖಾಲಿ ಇರಲಿಲ್ಲ ಅಂತ ಹೇಳಿ ಕವರಲ್ಲಿ ಹಾಕಿಟ್ಟಿದ್ದು ಬೇಗನೆ ಕೆಟ್ಟೋಗಿತ್ತು ಸೊಪ್ಪುಗಳೆಲ್ಲ.
ನಮ್ಮದು ಊಟ ಆಯಿತು, ಎರಡು ಕಾಲಾಯಿತು. ಇವಾಗ ನಾನು ಊಟ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿ ಈಗ ಫ್ರೀ ಆದೆ. ಸ್ವಲ್ಪ ಫ್ರೀ ಅಂದರೆ ನಾನು ಒಂದು ಗಂಟೆವರೆಗೂ ಕೂತ್ಕೊಂಡೇ ಇರಲಿಲ್ಲ, ಒಂದು ಐದು ನಿಮಿಷನೂ ಫೋನ್ ನೋಡೋಕ್ಕೂ ಕೂತಿರ್ಲಿಲ್ಲ, ಅಷ್ಟು ತುಂಬ ಸುಸ್ತಾಯಿತು. ನಾನು ಅದೇ ಒಂದು ಗಂಟೆ ಕೆಲಸ ಮುಗಿಸಿ ಸೋಫಾ ಮೇಲೆ ಹಿಂಗೋಗಿ ಸುಮ್ಮನೆ ನಂದು ವೀಡಿಯೋ ಎಕ್ಸ್ಪೋರ್ಟ್ ಮಾಡೋದಿತ್ತು, ಅದನ್ನು ಹಾಕಿಬಿಟ್ಟು ಅಲ್ಲೇ ಕಣ್ಣು ಮುಚ್ಚಿಬಿಟ್ಟಿದ್ದೀನಿ. ಒಂದು ಹತ್ತು ನಿಮಿಷ ನಿದ್ದೆ ಮಾಡಿಬಿಟ್ಟೆ ಅಲ್ಲೇ ನಾನು, ಅಷ್ಟು ಸುಸ್ತಾಯ್ತು ಇವತ್ತು. ಆಮೇಲೆ ಎದ್ದು ಊಟ ಮಾಡಿ ಇವಾಗ ಬರ್ತಾ ಇದ್ದೀನಿ ರೂಮಿಗೆ, ಒಂದು ಸ್ವಲ್ಪ ಕೆಲಸ ಇದೆ. ನನ್ನ ವಾರ್ಡ್ರೋಬ್ ಎಲ್ಲ ಚಂದ ಮಾಡಿ ಇಟ್ಟಿದ್ದೆ, ತುಂಬ ದಿನ ಆಯಿತು. ಅದು ಇವಾಗ ಮತ್ತೆ ಎಲ್ಲ ಚಲ್ಲಪಿಲ್ಲಿ ಆಗಿದೆ. ಹಾಗೆಲ್ಲ ತೆಗೆದು ಬೇರೆ ನಿಮಗಿದು ಮೊನ್ನೆ ಆರ್ಗನೈಸರ್ ತೋರಿಸಿದ್ದಲ್ಲ, ಇದನ್ನು ಯೂಸ್ ಮಾಡಿ ಇವತ್ತು ಎಲ್ಲ ಚೆನ್ನಾಗಿ ಮಾಡಿ ಇಡೋಣ ಅಂತ ತೊಗೊಂಬಂದಿದ್ದೀನಿ. ಇದು ಡಿಯೋ ಡೆನ್ವರ್, ಇದು ಖಾಲಿ ಆಗಿಬಿಟ್ಟಿದೆ. ಇಲ್ಲ ಇದರಲ್ಲಿ ನಾನು ಹೀಗೆ ಕುಲ್ಕ್ಸಿ ಕುಲ್ಕ್ಸಿ ಹಾಕ್ಕೊಳ್ತಾ ಇದ್ದೆ, ಖಾಲಿ ಆಗಿಬಿಟ್ಟಿದೆ. ಬೇರೆ ಆರ್ಡರ್ ಮಾಡಿದ್ದೀನಿ, ಬರಬೇಕಷ್ಟೆ. ಆ್ಯಕ್ಚುಲಿ ಇದು ನಂದಲ್ಲ, ಹಸ್ಬೆಂಡ್ದು, ಮೆನ್ ಇದು. ನಾನು ಇದನ್ನು ಒಳಗೆ ಹಾಕೊಂಡ್ಬಿಟ್ಟಿದ್ದೀನಿ. ಅವರು ಮೂರೇನೋ ಆರ್ಡರ್ ಮಾಡಿದರು, ಅದರಲ್ಲಿ ನಾನು ಒಂದು ಸ್ಮೆಲ್ ಇಷ್ಟ ಆಗಿಬಿಟ್ಟು ಎತ್ತಾಕೊಂಡ್ಬಿಟ್ಟೆ. ಚೆನ್ನಾಗಿದೆ ಸ್ಮೆಲ್ಲು. ಆ್ಯಕ್ಚುಲಿ ನನಗೆ ಮೆನ್ನು ವಿಮೆನ್ ಅಂತ ಆ ಥರ ಇದರಲ್ಲೆಲ್ಲ ಡಿಫ್ರೆನ್ಸ್ ಇಲ್ಲ, ನನಗೆ ಇಷ್ಟ ಆದರೆ ಎತ್ತಾಕೊಂಡ್ಬಿಡ್ತೀನಿ ನಾನು.
ಗೊತ್ತಿಲ್ಲ ಹಾಕ್ಬೋದಾ ಹಾಕಬಾರ್ದು ಅಂತ. ನಾನು ಯೂಶ್ವಲಿ ಮುಂಚೆ ಎಲ್ಲ ನನಗೆ ಡಿಯೋ ಸ್ಮೆಲ್ಲು ಅದೆಲ್ಲ ಇಷ್ಟನೇ ಆಗ್ತಿರ್ಲಿಲ್ಲ, ಹಾಕ್ಕೊಳ್ತಾ ಇರಲಿಲ್ಲ ನಾನು. ಆಮೇಲೆ ಸಿಂಗಪೂರಲ್ಲಿ ಏನಂದರೆ ಅಲ್ಲಿನ ಜನಗಳಿಗೆ ನಮ್ಮ ಬೆವರು, ಬಾಡಿ ಸ್ಮೆಲ್ ಅಂದರೆ ಇಂಡಿಯನ್ಸ್ದು ಅವರಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ನನಗದು ಹಾಕಿ ಸ್ವಲ್ಪ ಅಭ್ಯಾಸ ಆಯಿತು, ಹಾಗೆ ಹಾಕಿ ಹಾಕಿ ಹಾಕೋಕ್ಕೆ ಶುರು ಮಾಡಿದೆ ನಾನು. ಆಮೇಲೆ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ನನಗೆ ಎಲ್ಲ ಡಿಯೋದು ಸ್ಮೆಲ್ಲು ಅದೆಲ್ಲ ಇಷ್ಟ ಆಗಲ್ಲ, ತುಂಬ ಇರಿಟೇಷನ್ ಆಗೋದು ಬೇಗ ನನಗೆ. ಕೆಲವೊಂದು ಇಷ್ಟ ಆದರೆ ಹಾಕ್ಕೊಂಡ್ಬಿಡ್ತೀನಿ. ಹಾಗೆ ಇದು ಹಸ್ಬೆಂಡ್ದು ಖಾಲಿ ಆಗಿಬಿಟ್ಟಿದೆ. ಮತ್ತು ಇದು ಎರಡು ಇಯರ್ ರಿಂಗು ತುಂಬ ಚೆನ್ನಾಗಿದೆ. ಇದು ನೈನ್ ಟು ಫೈವ್ ಸಿಲ್ವರು, ನಾನಲ್ಲಿ ಸಿಂಗಪೂರಿಂದ ತೊಗೊಂಡಿದ್ದು. ತುಂಬ ಕ್ಯೂಟಾಗಿದೆ ಇದು ನೋಡಿ. ತುಂಬ ಇಷ್ಟಪಟ್ಟು ತೊಗೊಳ್ಳೋದು, ಬಟ್ ಆಮೇಲೆ ಯೂಸ್ ಮಾಡಲ್ಲ ನಾನು, ಸ್ವಲ್ಪ ಕಮ್ಮಿ. ನಾನು ಇದೇ ಗೋಲ್ಡ್ದೊಂದು, ಇದು ಎಷ್ಟು ವರ್ಷ ಆಯ್ತು ಇದಕ್ಕೆ ಅಂದರೆ ನಾನು ಮದುವೆ ಆಗೋ ಮುಂಚೆನೇ ಇದ್ದಿದ್ದು, ಇದನ್ನೇ ನಾನು ಹಾಕ್ಕೊಳ್ಳೋದು. ಅದೇನೋ ಗೊತ್ತಿಲ್ಲ ನನಗೆ, ಎಲ್ಲ ಡ್ರೆಸ್ಸಿಗೂ ಇದೇ ಮ್ಯಾಚಿಂಗು. ಹೊರಗೆ ಹೋಗ್ಬೇಕಾದ್ರೆ ಏನಾದ್ರು ಜಸ್ಟ್ ಮದುವೆ ಫಂಕ್ಷನಿಗೆ ಹೋಗ್ಬೇಕಾದ್ರೆ ಮಾತ್ರ ನಾನು ಚೇಂಜ್ ಮಾಡ್ತೀನಿ, ಇಲ್ಲ ಅಂದರೆ ಯೂಶ್ವಲಿ ಇದೇ ಇರುತ್ತೆ. ತುಂಬ ಅಪರೂಪ ನಾನು ಈ ಥರದೆಲ್ಲ ಒಂದೊಂದು ಅಪರೂಪಕ್ಕೆ ತೊಗೊಳ್ತೀನಿ, ಅದನ್ನು ಹಾಕೋಕ್ಕೂ ನನಗೆ ಉದಾಸೀನ ಬಿಡಲ್ಲ. ಆ್ಯಂಡ್ ನನಗೆ ಈ ಆರ್ಟಿಫಿಷಿಯಲ್ ಎಲ್ಲ ಹಾಕ್ತೀವಲ್ಲ ನಾವು, ಮತ್ತೆ ಅದೇ ದಿನ ಅದನ್ನು ಚೇಂಜ್ ಮಾಡಿಲ್ಲ, ಗೋಲ್ಡ್ ಹಾಕಿಲ್ಲ ಅಂದರೆ ಅದು ಕಿವಿದು ಹೋಲು ಕ್ಲೋಸ್ ಆಗೋಕ್ಕೆ ಶುರುವಾಗುತ್ತೆ, ಕಷ್ಟ ಆಗುತ್ತೆ ಮತ್ತು ನನಗೆ ಹಾಕೋಕ್ಕೆ ನೋವಾಗುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಅವಾಯ್ಡ್ ಮಾಡೋದು ಈ ಥರದ್ದೆಲ್ಲ. ಬಟ್ ನೋಡುವಾಗ ಖುಷಿ ಆಗುತ್ತೆ, ಬೇರೆಯವ್ರು ಹಾಕೋದು ನೋಡುವಾಗ ಆಸೆ ಆಗುತ್ತೆ ನನಗೂ ಹಾಕಬೇಕು ಅಂತ. ಬಟ್ ನನಗೆ ನನ್ನ ಟೈಮ್ ಬಂದಾಗ ನನಗೆ ಅದು ಹಂಗಾಗತ್ತೆ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕಲ್ಲ. ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಇದೆಲ್ಲ ಝೂಡಿಯೋದು ನೇಲ್ ಪಾಲಿಷ್ ಕಲೆಕ್ಷನು, ಚೆನ್ನಾಗಿದೆ ಎಲ್ಲ ಕಲರ್ಸು, ನಂಗೆ ತುಂಬ ಇಷ್ಟ ಆಯ್ತು ಇದೆಲ್ಲ. ಹಾಯ್, ಈಗ ಗಂಟೆ ನಾಲ್ಕೂವರೆ ಆಯಿತು, ಸಂಜೆ ಆಯಿತು. ನಾನು ಇವಾಗ ಹೊರಗಡೆ ಬಂದೆ, ಸುಮ್ಮನೆ ಬೆಡ್ಡಲ್ಲಿ ಹೋಗಿ ಮಲ್ಕೊಂಡಿದ್ದೆ, ವೀಡಿಯೋ ಅಪ್ಲೋಡ್ ಮಾಡೋದೆಲ್ಲ ಕೆಲಸ ಮಾಡ್ತಿದ್ದೆ. ಸುಸ್ತಾಯಿತು, ಏನೂ ಮಾಡೋಕ್ಕೆ ಮನಸ್ಸಾಗಿಲ್ಲ, ಹಾಗೆ ಇವಾಗ ಬಂದೆ. ನಾನು ಏನು ಮಾಡಿದೆ ಅಂದರೆ, ಇದು ಸ್ವೀಟು ಮೊನ್ನೆ, ಸ್ವೀಟಲ್ಲ, ಇದು ಬೋಳಾಸ್ ಇಲ್ಲಿ ಮಂಗಳೂರಲ್ಲಿ ತುಂಬ ಫೇಮಸ್ ಇದೆಲ್ಲ ಶಾಪು, ಅದರಿಂದ ನನ್ನ ಫ್ರೆಂಡ್ ಕೊಟ್ಟಿರೋದು ಇದು. ಏನು ಗೋಡಂಬಿನ ಜೇನಲ್ಲಿ ಹಾಕಿ ಏನೋ ಮಾಡ್ತಾರಂತದು, ನಾನು ಇನ್ನೂ ತಿಂದಿಲ್ಲ, ಓಪನ್ ಮಾಡಿಲ್ಲ, ಮೊನ್ನೆನೇ ಕೊಟ್ಟಿದ್ಲು. ನಾನು ಬ್ಯಾಗ್ ಒಳಗಡೆ ಇಟ್ಟಿದ್ದೆ, ಅದು ಅಲ್ಲೇ ಇತ್ತು, ನಂಗೆ ಇವತ್ತು ಸಿಕ್ತು. ಅದನ್ನ ಇವಾಗ ಇಲ್ಲಿ ತಂದಿಟ್ಟೆ, ಟೇಸ್ಟ್ ಮಾಡಬೇಕು ಅಂತ ಹೇಳಿ. ಬೋಳಾಸ್ ಇಲ್ಲಿ ತುಂಬ ಫೇಮಸ್, ಇಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ.
ಅಲ್ಲಿಂದ ನಾನು ತಿಂದಿದ್ದೀನಿ ಸ್ವೀಟ್ಸ್ ಬೇರೆ, ನಮ್ಮ ರಿಲೇಟಿವ್ಸು ಫ್ರೆಂಡ್ಸ್ ಎಲ್ಲ ಬರುವಾಗ ತಂದು ಕೊಟ್ಟಿದ್ರು, ಚೆನ್ನಾಗಿರುತ್ತೆ. ಹಾಗೆ ನಮ್ಗೆ ಯಾರ್ಯಾರ ಮನೆಗೆ ಹೋಗುವಾಗ ಆ ಥರ ಎಲ್ಲ ತೊಗೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ, ಬಾಕ್ಸಲ್ಲೆಲ್ಲ ಪ್ಯಾಕ್ ಆಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ ಅಲ್ಲಿದು. ಇದನ್ನು ಟೇಸ್ಟ್ ಮಾಡಬೇಕು. ಹಾಗೆ ವಿಶ್ರುತಿಗೆ ಇದು ಪಪ್ಪಾಯ ತಂದಿಟ್ಟಿದ್ದೀನಲ್ಲ, ಅವನಿಗೆ ತುಂಬ ಇಷ್ಟ ಪಪ್ಪಾಯ ಅಂದರೆ. ಆಗಲೇ ಹೇಳಿದ್ದ ಕಟ್ ಮಾಡು ಅಂತ, ನಾನು ಸಂಜೆ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಅದನ್ನು ಮಾಡಿಕೊಡ್ಬೇಕು. ವತ್ಸನಿಗೂ ಯಾವ್ದಾದ್ರು ಫ್ರೂಟ್ ತಿನ್ನೋಕೆ ಕೊಡಬೇಕು. ಇದನ್ನು ಫಸ್ಟ್ ನಾನು ನೋಡ್ತೀನಿ ಹೇಗಿದೆ ಅಂತ, ನಿಮಗೂ ತೋರಿಸ್ತೀನಿ. ನೋಡಿ ಈ ಥರ ಇದೆ ಇದು. ನಾನು ಜೇನಲ್ಲಿ ಡಿಪ್ ಮಾಡಿರೋದು ಅಂದಾಗ ಅದು ಲಿಕ್ವಿಡ್ ಇರುತ್ತೆ ಅಂದ್ಕೊಂಡೆ, ಇದು ಡ್ರೈ ಇದೆ, ಮೇಲಿಂದ ಸಕ್ಕರೆ ಪಾಕದಲ್ಲಿ ಹಾಕ್ದಂಗೂ ಇದೆ, ಏನಂತ ಗೊತ್ತಾಗ್ತಿಲ್ಲ. ಟೇಸ್ಟಿ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಆಯಿತಾ, ಟೆಂಪ್ಟಿಂಗ್ ಆಗಿದೆ. ಒಂದು ತಿಂದೆ ಇನ್ನೊಂದು ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸ್ವೀಟು ಡೇಂಜರ್ ಅಲ್ವಾ, ಯಾವಾಗಲೂ ತಿನ್ನಲ್ಲ ನಾನು, ಸ್ವೀಟ್ ತಿನ್ನೋದೇ ಇಲ್ಲ ಅಂತೇನಿಲ್ಲ. ಈ ಥರ ಯಾವಾಗಾದರೂ ಒಂದೊಂದು ಪೀಸು ಆ ಥರ ತಿಂದೇ ತಿಂತೀನಿ, ದಿನ ತಿನ್ನಲ್ಲ, ಆದರೆ ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ಕಂಟ್ರೋಲ್ಡ್ ಅಷ್ಟೆ. ಪಪ್ಪಾಯ ಕಟ್ ಮಾಡಿ ಆಯಿತು ವಿಶ್ವತಿಗೆ ತಿನ್ನೋದಕ್ಕೆ. ಅವನಿಗಂತೂ ತುಂಬ ಇಷ್ಟ, ಸ್ಕೂಲಿಗೂ ಬಾಕ್ಸಲ್ಲೆಲ್ಲ ಹಾಕಿ ತೊಗೊಂಡೋಗ್ತಾನೆ. ಈ ಪಪ್ಪಾಯ ಎಲ್ಲ ಹೇಗಂದರೆ ತುಂಬ ಹಣ್ಣಾಗಿ ಪಚ ಪಚ ಆಗಿದ್ರೆ ಚೆನ್ನಾಗಾಗಲ್ಲ ತಿನ್ನೋಕ್ಕೆ, ಸ್ವಲ್ಪ ಗಟ್ಟಿ ಇರಬೇಕು. ಇದು ಹದವಾಗಿದೆ. ನಾನು ಇವಾಗ ತಿನ್ನಲ್ಲ, ಎಕ್ಸಸೈಸ್ ಎಲ್ಲ ಮಾಡಿ ಆದಮೇಲೆ ತಿಂತೀನಿ. ಇವತ್ತು ನನಗೆ ಎಕ್ಸಸೈಸ್ ಮಾಡಿ ಆಗಿಲ್ಲ, ಮಕ್ಕಳು ಮನೇಲಿರುವಾಗ ಹಾಗೆ ಕೆಲಸಗಳು ಜಾಸ್ತಿ ಅದು ಇದು ಆಗುತ್ತೆ, ನಮ್ಮ ಟೈಮಿಗೆ ಯಾವುದೂ ಆಗಲ್ಲ. ಮತ್ತು ನನಗೆ ಲಾಸ್ಟ್ ವಿಡಿಯೋನಲ್ಲಿ ಒಬ್ಬರು ಕಮೆಂಟಲ್ಲಿ ಕೇಳಿದರು, ನೀವು ಯಾಕೆ ರಾತ್ರಿ ಊಟ ಮಾಡಲ್ಲ ಅಂತ ಹೇಳಿ. ನಾನು ಊಟ ಮಾಡಲ್ಲ ಅಂತ ಹೇಳಿದ್ದೆ. ಅದರಲ್ಲಿ ರೀಸನ್ ಅಂದರೆ ನಾನು ಸಂಜೆ ಒಂದು ಆರೂವರೆ ಏಳು ಗಂಟೆಯಿಂದ ನಂತರ ಅಂತೂ ಏನೂ ತಿನ್ನಲ್ಲ, ನಾನು ರಾತ್ರಿ ಊಟ ಮಾಡಲ್ಲ. ಅಲ್ಲಿ ಸಿಂಗಪೂರಲ್ಲಿ ಇದ್ದಾಗಲೇ ನಾನು ಬಿಟ್ಟಿದ್ದೆ, ಬಟ್ ಇಲ್ಲಿ ಬಂದಮೇಲೆ ಮತ್ತೆ ಊರಲ್ಲೆಲ್ಲ ಇದ್ದಾಗ ಊಟ ಮಾಡ್ತಿದ್ದೆ. ಹಾಗೆ ಇಲ್ಲಿ ಬಂದಿವಾಗ ಸ್ಟ್ರಿಕ್ಟಾಗಿ ಊಟ ಮಾಡಲ್ಲ ನಾನು ಮಂಗಳೂರಿಗೆ ಬಂದಮೇಲೆ. ಸ್ವಲ್ಪ ಡಯಟ್ ಅಂದರೆ ಒಂದು ಏಳು ಗಂಟೆ ನಂತರ ತಿನ್ನೋದು ಒಳ್ಳೆಯದಲ್ಲ ಅಂತ ಹೇಳ್ತಾರಲ್ಲ, ಮಲಗೋ ಒಂದು ಮೂರು ಗಂಟೆ ಮುಂಚೆಯಿಂದ ಏನು ತಿನ್ನಬಾರ್ದು ಅಂತ ನಾನು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲಾದರೂ ಡಿನ್ನರ್ಗೆ ಅಥವಾ ಫಂಕ್ಷನು ಆ ಥರ ಎಲ್ಲ ಹೋದಾಗ ತಿಂತೀನಿ ಸ್ವಲ್ಪ, ಇಲ್ಲ ಅಂತಿಲ್ಲ. ಆದರೆ ಡೈಲಿ ರುಟೀನಲ್ಲಿ ನಾನು ಅದನ್ನು ಫಾಲೋ ಮಾಡ್ತೀನಿ. ಮತ್ತು ಇನ್ನೊಂದೇನೆಂದರೆ, ನೀವು ಡಯಟ್ ಮಾಡ್ತೀನಿ ಅಂಥೇಳಿ ಊಟ ತಿನ್ನೋದು ಬಿಟ್ಬಿಟ್ಟು ಎಕ್ಸಸೈಸ್ ಮಾಡದೆ ಎಲ್ಲ ಇದ್ದರೆ ಏನೂ ನಿಮಗೆ ರಿಸಲ್ಟ್ ಗೊತ್ತಾಗಲ್ಲ. ನಾನು ಅಷ್ಟೇ ಮುಂಚೆ ಅದೇ ಊಟ ಕಮ್ಮಿ ಮಾಡಿದ್ದೆ ಆ್ಯಂಡ್ ಸ್ವಲ್ಪ ವಾಕಿಂಗ್ ಮಾಡ್ತಾಯಿದ್ದೆ ಅಷ್ಟೇ. ಅದೂ ಏನು ಕಂಪಲ್ಸರಿ ಅಂತ ಮಾಡ್ತಾ ಇರಲಿಲ್ಲ, ಟ್ರೈ ಮಾಡ್ತಿದ್ದೆ.
ಎಕ್ಸಸೈಸ್ ಮಾಡ್ತಾ ಇರಲಿಲ್ಲ. ಅವಾಗ ನಂಗೆ ಏನೂ ಗೊತ್ತಾಗಿಲ್ಲ ಅಷ್ಟೊಂದು ರಿಸಲ್ಟು. ನಾನು ಇವಾಗ ಇಲ್ಲಿ ಮಂಗಳೂರಿಗೆ ಬಂದಮೇಲೆ ಸ್ಟ್ರಿಕ್ಟಾಗಿ ಈ ಡಯಟು ಮತ್ತು ಎಕ್ಸಸೈಸು ಮಾಡೋದ್ರಿಂದ ನನಗೊಂದು ಇವಾಗಲ್ಲ, ಮಾಡ್ಲಿಕ್ಕೆ ಶುರು ಮಾಡಿ ಟೂ ವೀಕ್ಸಲ್ಲಿ ನನಗೆ ರಿಸಲ್ಟ್ ಪಕ್ಕಾ ಗೊತ್ತಾಗಿದೆ. ಅಂದರೆ ಬೇರೆಯವ್ರಿಗೂ ಗೊತ್ತಾಗೋಂಗೆ ಆಗಿದೆ ರಿಸಲ್ಟು. ಸೊ ಆ ಥರ ನೀವು ಅದನ್ನು ಮೇಂಟೈನ್ ಮಾಡಿದರೆ ಒಳ್ಳೆಯದು. ಅಂದರೆ ನಿಮ್ಗೆ ದಿನ ಆಗಿಲ್ಲ ಅಂದರೂ ವಾರಕ್ಕೊಂದು ಮೂರು ನಾಲ್ಕು ದಿನ ಆದರೂ ಎಕ್ಸಸೈಸ್ ಮಾಡೋಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಟ್ರೈ ಮಾಡಿ, ಚೆನ್ನಾಗಿ ಬೆವರು ಬರಬೇಕು. ಆವಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಗೊತ್ತಾಗತ್ತೆ. ಇಲ್ಲ ಅಂದರೆ ಏನೂ ಗೊತ್ತಾಗಲ್ಲ ನೀವು ಜಸ್ಟ್ ಊಟ ಬಿಟ್ಟರೆ. ಇಷ್ಟು ನನ್ನ ಒಂದು ಸಜೆಷನು. ನಾನೇನು ಡಯಟಿಷನ್ ಅಲ್ಲ, ನನಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೆ. ಹಾಗಂತೇಳಿ ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಏನಿಲ್ಲ, ನಾನು ಎಲ್ಲನೂ ತಿಂತೀನಿ, ಕಡಿಮೆ ಕಡಿಮೆ ತಿಂತೀನಿ ಅಷ್ಟೆ. ಆ ಥರ ಮನೇಲಿ ಮಾಡೋ ಫುಡ್ಡನ್ನೇ ತಿನ್ನೋದು, ಬೇರೇನು ನಾನು ದಿನ ದಿನ ಅಂತೂ ಹೊರಗಿಂದ ತಿನ್ನೋಕ್ಕಾಗಲ್ಲ. ಸೊ ಮನೇಲಿ ಯಾವ ತರಕಾರಿ ಏನು ಮಾಡ್ತೀವೋ ಅದನ್ನು ಜಾಸ್ತಿ ತಿನ್ನೋದು ಅಷ್ಟೇ. ಇದನ್ನು ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ, ನೋಡಿರ್ತೀರಾ ಅಂತ ಅನ್ಕೋತೀನಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ಚಿಕ್ಕ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. Bye bye, take care.